ಎಲ್ಲರಿಗೂ ನಮಸ್ಕಾರ, welcome back to SS Gowda YouTube channel. ಈ ವಿಡಿಯೋದಲ್ಲಿ ನಾನು ಮೊದಲನೇ ಬಾರಿಗೆ ಜರ್ಮನಿಗೆ ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನಂತೂ ಜರ್ಮನಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ತುಂಬ ಅಂದರೆ ತುಂಬ ಎಕ್ಸೈಟ್ ಆಗಿದೆ. ಹಾಗೆ ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ ಇದಾಗಿರೋದ್ರಿಂದ ಸ್ವಲ್ಪ ನರ್ವಸ್ನೆಸ್ಸು ಸಹ ಇತ್ತು. ಏನೂ ಗೊತ್ತಿಲ್ಲ ಅಲ್ಲಿ ಹೋಗಿ ಏನು ಮಾಡ್ತೀನಿ ಏನು ಅಂತ ಹೇಳಿ. ಸೊ ನನಗೆ ಫ್ಲೈಟ್ ಇದ್ದಿದ್ದು ಮಿಡ್ ನೈಟು 2 o'clock ಆಗಿತ್ತು. ಅರ್ಲಿಯಾಗಿಯೇ ಏರ್ಪೋರ್ಟ್ಗೆ ಬಂದೆ. ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೊರಟಿದ್ರಿಂದ 5:30 ಹಾಗೆ ಹೋದೆ. 7:30 8 o'clock ಅಷ್ಟರಲ್ಲಿ ನಾನು ಏರ್ಪೋರ್ಟ್ನ ರೀಚ್ ಮಾಡಿದೆ. ಅದಾದಮೇಲೆ ಇನ್ನು ಮನೆಯವ್ರಿಗೆಲ್ಲನೂ ಬಾಯ್ ಅಂತ ಹೇಳಿಬಿಟ್ಟು ಒಳಗಡೆ ಹೋಗಿ ವೆಯ್ಟ್ ಮಾಡ್ತಾ ಕೂತಿದ್ದೆ. ಸೊ ಅದಾದಮೇಲೆ 9 o'clockಗೇನೋ ನಮಗೆ ಬ್ಯಾಗೇಜ್ನ ಡ್ರಾಪ್ ಮಾಡ್ಬೋದು ಅಂತ ಹೇಳಿದ್ರು. ಅದಾದಮೇಲೆ ಬ್ಯಾಗೇಜ್ ಡ್ರಾಪ್ ಮಾಡೋಕ್ಕೆ ಎಲ್ಲ ರೀತಿದ್ದು ನಾವು ಟ್ಯಾಗ್ಸ್ನ ತೊಗೋಬೇಕಲ್ವ, ಅದನ್ನೆಲ್ಲ ತೊಗೊಂಡು ಬ್ಯಾಗೇಜ್ನ ಡ್ರಾಪ್ ಮಾಡಿಬಿಟ್ಟು ಅದಾದಮೇಲೆ ಟಿಕೆಟ್ನ ತೊಗೊಂಡು ಸೆಕ್ಯೂರಿಟಿ ಚೆಕ್ ಆಗಿ ಇಮಿಗ್ರೇಷನ್ದು ಸಹ ಚೆಕ್ ಆಗಿ ಅದಾದಮೇಲೆ ಫ್ಲೈಟು ಆನ್ ಬೋರ್ಡಿಂಗು ಸಹ ಆಯಿತು. ಇನ್ನು ಫ್ಲೈಟ್ ಒಳಗಡೆ ನನ್ನದು ಮಿಡಲ್ ಸೀಟ್ ಇತ್ತು. ಸೊ ಏನನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಲುಫ್ತಾನ್ಸ ಆಗಿರೋದ್ರಿಂದ ಈ ರೀತಿ LED display ಇತ್ತು. ಅಲ್ಲಿ ಕೆಲವೊಂದಷ್ಟು ಪಿಕ್ಚರ್ಸ್ನ ನಾನು ವೀಡಿಯೋಸ್ನ ಮಾಡಿಕೊಂಡಿದ್ದೆ. ಇನ್ನು ನಾನು ಹೋಗ್ತಾ ಇರೋದು ಜರ್ಮನಿಯಲ್ಲಿ ಹ್ಯಾನೋವರ್ ಆಗಿತ್ತು. ನನಗೆ ಹ್ಯಾನೋವರ್ಗೆ ಹೋಗೋದ್ರಿಂದ ಕನೆಕ್ಟಿಂಗ್ ಫ್ಲೈಟ್ ಇತ್ತು. ಸೊ ಫಸ್ಟ್ ಫ್ಲೈಟ್ ಬಂದು ಮ್ಯೂನಿಕ್ಗೆ, ಅದು 9 hours continuous ಆಗಿತ್ತು. ಮಿಡ್ ನೈಟು ಫ್ಲೈಟ್ನ ಬೋರ್ಡ್ ಮಾಡಿದ್ದಕ್ಕೆ ನಾನು ಅರ್ಲಿ ಮಾರ್ನಿಂಗು 7:30ಗೆ, ಅಂದರೆ ಇಂಡಿಯಾ ಟೈಮಿಂಗ್ಸಲ್ಲಿ 11:30ಗೆ ನಾನು ರೀಚ್ ಆಗಿದ್ದೀನಿ. ಸೊ ಇನ್ನು ನೆಕ್ಸ್ಟು ನಾನು ಕನೆಕ್ಟಿಂಗ್ ಫ್ಲೈಟ್ನ ಹ್ಯಾನೋವರ್ಗೆ ಹೋಗ್ತಾ ಇರೋದ್ರಿಂದ ಕನೆಕ್ಟಿಂಗ್ ಫ್ಲೈಟ್ ತೊಗೋಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಯಾವುದೇ ರೀತಿ ಚೆಕ್ ಇನ್ ಬ್ಯಾಗ್ನ ತೊಗೊಳ್ಬೇಕಾಗಿರಲಿಲ್ಲ. ಕನೆಕ್ಟಿಂಗ್ ಫ್ಲೈಟ್ ಇದ್ದಿದ್ದರಿಂದ ಅಲ್ಲಿಗೆ ನೇರವಾಗಿ ಬರ್ತಾಯಿತ್ತು. ಸೊ ನಂದು ಎಲ್ಲಿ ಗೇಟ್ ಇದೆ ಆನ್ ಬೋರ್ಡಿಂಗ್ಗೆ ಅಂತ ಹೇಳಿ ನೋಡಿಕೊಂಡು ಅಲ್ಲಿ ಹೋಗಿ ವೆಯ್ಟ್ ಮಾಡಿದ್ದಾಯಿತು. 3 hours transit time ಇತ್ತು. ಅದಾದಮೇಲೆ ಸೊ ಅಲ್ಲಿ ಎಲ್ಲ ಬೋರ್ಡಿಂಗ್ ಮಾಡ್ಕೊಳ್ಳೋಕ್ಕೆ ಅಂತ ಎಲ್ಲ ಸ್ಟಾರ್ಟ್ ಆಯಿತು. ನಾವು ನಿಂತಿದ್ದಂಥ ಗೇಟಿಂದ ಫ್ಲೈಟು ಬೇರೆ ಕಡೆ ಇತ್ತು. ಸೊ ಅವರೇ ಅಲ್ಲಿ ಟ್ರೈನ್ ಥರ ಇರುತ್ತೆ ನೋಡಿ, ಬಸ್ ಥರ, ಅದರಲ್ಲಿ ಕರ್ಕೊಂಡೋಗಿ ಕರೆಕ್ಟಾಗಿ ಅದ್ರ ಮುಂದೆನೇ ಹೋಗಿ ನಿಲ್ಲಿಸ್ತಾರೆ. ಕೊನೆಗೂ ನನಗೆ ಜರ್ಮನಿಗೆ ಒಬ್ಬಳೇ ಬಂದೆ, ಎಲ್ಲನೂ ಸಹ ನನಗೆ ಗೊತ್ತಾಯಿತು ಅಂತ ಹೇಳಿ ನಾನು ಅನ್ಕೋತಾ ಇದ್ದೆ. ಆದರೆ ಏನಪ್ಪ ಅಂತಂದರೆ ನಾವು ಎಲ್ಲೇ ಹೋದ್ರೂ ಹೇಗೆ ಹೋದರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಎಲ್ಲ ಇನ್ಫಾರ್ಮೇಷನ್ನು ಅಲ್ಲೇ ಬೋರ್ಡಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ. ಸೊ ನಮಗೆ ಯಾವ ಗೇಟ್ ಹೋಗಬೇಕು, ಯಾವ ಟೈಮಿಂಗಲ್ಲಿ ಬೋರ್ಡಿಂಗ್ ಸ್ಟಾರ್ಟ್ ಆಗುತ್ತೆ, ಯಾವ ಸೀಟ್ ನಂಬರು, ಯಾವ ಯಾವ ಗೇಟ್ಗೆ ಹೋಗಬೇಕು ಅಂತ ಹೇಳಿ ಗೊತ್ತಾದ್ರೇ ಸಾಕು, ನಾವು ಆರಾಮಾಗಿ ಎಲ್ಲಿ ಬೇಕಾದರೂ ಟ್ರಾವೆಲ್ ಮಾಡ್ಬೋದು. ನನಗೆ ಫಸ್ಟ್ ಟೈಮ್ ಅಂತ ಹೇಳಿ ಎಷ್ಟು ಭಯ ಪಡ್ತಿದ್ನೋ, ಈಗ ನನಗೆ ಟ್ರಾವೆಲ್ ಮಾಡಿದ್ಮೇಲೆ ಗೊತ್ತಾಯಿತು ಭಯ ಪಟ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ ಅಂತ ಹೇಳಿಬಿಟ್ಟು. ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನನ್ನದು ಕನೆಕ್ಟಿಂಗ್ ಫ್ಲೈಟು, ಇದು ಡೊಮೆಸ್ಟಿಕ್ ಫ್ಲೈಟ್ ಆಗಿರುತ್ತೆ. ಸೊ ಇದು ಟೇಕ್ ಆಫ್ ಆಗ್ತಾ ಇರುವಂತಹ ವಿಡಿಯೋನ ಸಹ ನಾನು ಇದರಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ನಿಜವಾಗ್ಲೂ ಚೆನ್ನಾಗಿತ್ತು.
ಫಸ್ಟ್ ಟೈಮು ಫ್ಲೈಟಲ್ಲಿ ಭಯ ಆಗ್ಬೋದು ಅಂತ ಎಲ್ಲ ಅಂದ್ಕೊಂಡಿದ್ದೆ, ಆದರೆ ಯಾವುದೇ ರೀತಿ ಭಯ ಆಗಲಿಲ್ಲ. ಅಂದರೆ ಸ್ವಲ್ಪ ಟೇಕ್ ಆಫ್ ಆಗಬೇಕಾದ್ರೆ ಫಾಸ್ಟಾಗಿ ರನ್ ಆಗುತ್ತೆ, ಮತ್ತು ಪ್ರೆಷರ್ ವೇರಿಯೇಷನ್ ಆಗುತ್ತೆ ನೋಡಿ, ಆವಾಗ ಕಿವಿಯೆಲ್ಲ ಸ್ವಲ್ಪ ಒಂಥರ ಆಗುತ್ತೆ. ನನಗೆ ಅಷ್ಟೇ ಫೀಲ್ ಆಗಿದ್ದು, ಭಯನೂ ಆಗ್ತಾ ಇರುತ್ತೆ, ಯಾಕೆಂದರೆ ಆಲ್ರೆಡಿ ಫಸ್ಟ್ ಟೈಮ್ ಅಂತ ಹೇಳಿ ನಮ್ಮ ಮನಸ್ಸಲ್ಲಿ ಅಂದ್ಕೊಬಿಟ್ಟಿರ್ತೀವಲ್ವ. ಆದರೆ ಅಲ್ಲಿ ಯಾವುದೇ ರೀತಿ ಏನೂ ಆಗೋದಿಲ್ಲ. ಫ್ಲೈಟು ಟೇಕ್ ಆಫ್ ಆಗ್ತಿದ್ದ ಹಾಗೆಯೇ, ಸೊ ಫ್ಲೈಟ್ ಯೂಶ್ವಲಿ ಹಿಂಗೆ ಮೇಲೆ ಹೋಗ್ಬೇಕಾದ್ರೇ ಸ್ವಲ್ಪ ವಾಲ್ಕೊಂಡಿರೋ ಥರ ಹೋಗುತ್ತೆ ಅಲ್ವ, ನಾವೆಲ್ಲ ಸ್ವಲ್ಪ ಹಿಂದಕ್ಕೆ ಹೋದಾಗ ಆಗ್ತೀವಿ. ಅಂದರೆ ಕರೆಕ್ಟಾಗಿ ಯಾವ ಹೈಟಿಗೆ ಬೇಕೋ ಆ ಹೈಟಿಗೆ ಹೋಗೋವರೆಗೂ ಸಹ ಹಾಗೇ ಫ್ಲೈಟ್ ಹೋಗುತ್ತೆ. ಸೊ ಒಂದೇ ಸಲ ಮೇಲೆ ಹೋಗುತ್ತೆ, ಅಂದರೆ ಅವರು ಸ್ಪೀಡನ್ನ ಮೇಂಟೈನ್ ಮಾಡ್ತಾ ಇರ್ತಾರೆ. ಸೊ ಮೇಲೆ ಹೋಗಿ ಇಂಥ ಹೈಟಲ್ಲಿ ಹೋಗಬೇಕು ಅಂತ ಹೇಳಿ ಇದಾದಮೇಲೆ ನಮಗೆ ಮೂವ್ಮೆಂಟ್ ಆಗ್ತಾ ಇರೋದನ್ನು ಸಹ ಗೊತ್ತಾಗೋದಿಲ್ಲ. ನಾವು ನಿಜವಾಗ್ಲೂ ಟ್ರಾವೆಲ್ ಮಾಡ್ತಿದ್ದೀವ ಅನ್ನೋಷ್ಟು ಫೀಲ್ ಆಗಿಬಿಡುತ್ತೆ. ಅದೇನು ಮೂವ್ಮೆಂಟ್ ಅನ್ನೋದೇ ಗೊತ್ತಾಗಲ್ಲ, ಇನ್ನು ಯಾವುದೇ ರೀತಿ ಫೀಲ್ ಆಗೋದಿಲ್ಲ. ಇನ್ ಕೇಸ್ ಏನಾದರೂ ಏರ್ದು ಟರ್ಬುಲೆನ್ಸ್ ಏನಾದರೂ ಬಂದರೆ ಆವಾಗ ಸ್ವಲ್ಪ ಫ್ಲೈಟಲ್ಲಿ ಸ್ವಲ್ಪ ಅಳ್ಳಾಡ್ದ ಆಗ ಅನಿಸುತ್ತೆ, ಅಂದರೆ ಸ್ವಲ್ಪ ಲೈಟಾಗಿ ಮೂವ್ಮೆಂಟ್ ಆಗೋ ಥರ ಆಗುತ್ತೆ. ಅದನ್ನು ಬಿಟ್ಟರೆ ಇನ್ನು ಯಾವುದೇ ರೀತಿ ಏನೂ ಅನಿಸೋದಿಲ್ಲ, ಆರಾಮಾಗಿ ಕೂತಿರ್ಬೋದು. ಸೊ ನನಗಂತೂ ಇದು ಡೇ ಟೈಮ್ ಆಗಿರೋದ್ರಿಂದ ಸುತ್ತಮುತ್ತ ಎಲ್ಲ ನೋಡಿಕೊಂಡು, ಕೆಳಗಡೆ ಜರ್ಮನಿಲಿ ಎಲ್ಲಿ ನೋಡಿದ್ರು ಗ್ರೀನರಿ ಅಂದರೆ ಗ್ರೀನರಿ, ಎಷ್ಟೊಂದು ಅಗ್ರಿಕಲ್ಚರಲ್ ಲ್ಯಾಂಡ್ ಕಾಣಿಸುತ್ತೆ. ನಿಜ ತುಂಬ ಅಂದರೆ ತುಂಬ ಮರಗಳು, ಗ್ರೀನರಿ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಮೇಲ್ಗಡೆಯಿಂದ ನೋಡೋಕ್ಕೆ ಎಲ್ಲ ಸ್ಟ್ರಕ್ಚರ್ ಆಗಿತ್ತು. ಸೊ ರೋಡ್ಗಳನ್ನು ಸಹ ನೀಟಾಗಿ ವಿಸಿಬಲ್ ಆಗೋ ಥರ ಇತ್ತು. ನಿಜವಾಗ್ಲೂ ವ್ಯೂ ಅಂತೂ ಮಸ್ತಾಗಿತ್ತು. ಇನ್ನು ಆಕಾಶದಲ್ಲಿ ಆ ಮೋಡಗಳನ್ನೆಲ್ಲ ನೋಡಿಕೊಂಡು, ಓ ಮೋಡಗಳು ಈ ಥರ ಇದೆ, ಎಲ್ಲ ಒಂದೇ ಥರ ಇರಲ್ಲ, ಸ್ವಲ್ಪ ಮೇಲೆ ಕೆಳಗಡೆ ಅದರದ್ದೇ ಆದಂಥ ಡಿಸ್ಟೆನ್ಸಲ್ಲಿರುತ್ತೆ ಅಂತ ನನಗೂ ಇದರಲ್ಲಿ ಹೋದಾಗ್ಲೇ ಗೊತ್ತಾಗಿತ್ತು, ಕಣ್ಣಾರೆ ನೋಡಿದಾಗ್ಲೇ. ನೀವೇನಾದರೂ ಈ ರೀತಿ ಏನಾದರೂ ಎಕ್ಸ್ಪೀರಿಯನ್ಸ್ ಮಾಡುವಂಥ ಅವಕಾಶ ಸಿಕ್ಕಿದ್ರೆ ಖಂಡಿತ ಮಿಸ್ ಮಾಡ್ಕೋಬೇಡಿ. ಇದೆಲ್ಲ ಲೈಫಲ್ಲಿ ಒಂದ್ಸಲನಾದರೂ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಲೈಫಲ್ಲಿ ಇದನ್ನೆಲ್ಲ, ಈ ಮೂಮೆಂಟ್ನೆಲ್ಲ ನೀವು ಕಲೆಕ್ಟ್ ಮಾಡಿಕೊಂಡ್ರೆ ಹೋಗಿದ್ದೆ ಅನ್ನೋ ಖುಷಿ ಇರುತ್ತೆ, ನಾನು ಎಕ್ಸ್ಪ್ಲೋರ್ ಮಾಡಿದ್ದೆ, ಇದರಲ್ಲೆಲ್ಲ ನಾನು ಟ್ರಾವೆಲ್ ಮಾಡಿದ್ದೀನಿ ಅಂತಲೂ ಸಹ ತುಂಬ ಖುಷಿಯಾಗುತ್ತೆ. ಇನ್ನು ನಾನು ಇಲ್ಲಿ ಫ್ಲೈಟು ಲ್ಯಾಂಡ್ ಆಗೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ನಿಜವಾಗ್ಲೂ ಫ್ಲೈಟ್ ಲ್ಯಾಂಡ್ ಆಗಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ. ಯಾವಾಗ ರನ್ವೇಗೆ ಬರುತ್ತೆ, ಅದು ರನ್ವೇಗೆ ಬರಬೇಕಾದ್ರೆ ಜೋರಾಗಿ ಬರುತ್ತೆ ನೋಡಿ, ಆವಾಗ ಸ್ವಲ್ಪ ಜಾಸ್ತಿ ಹಾರ್ಟ್ ಬೀಟು ರೈಸ್ ಆಗೋ ಥರ ಅನಿಸುತ್ತೆ. ಆ ಹೈಟಿಂದ ರನ್ವೇಗೆ ಬರೋವರೆಗೂ ಸ್ಲೋಲಿ ಸ್ಲೋಲಿ ಇಳಿಸ್ತಾ ಕೆಳಗಡೆಗೆ ಬರ್ತಾರೆ. ಸೊ ಯಾವುದೇ ರೀತಿ ಭಯ ಪಟ್ಕೋಬೇಕಾಗಿಲ್ಲ. ರನ್ವೇಲಿ ಸ್ವಲ್ಪ ಭಯ ಆಗುತ್ತೆ. ನಿಮಗೆ ಏನಾದರೂ ನೀವು ಈ ರೀತಿ ಟ್ರಾವೆಲ್ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ, ಏನೂ ಫೀಲ್ ಆಗಲ್ಲ.
ಫ್ಲೈಟು ಲ್ಯಾಂಡ್ ಆಗ್ತಿದ್ದ ಹಾಗೆಯೇ ಇನ್ನು ಕ್ರೂ ಮೆಂಬರ್ಸ್ ಎಲ್ಲ ಇರ್ತಾರಲ್ವ, ಅವರೆಲ್ಲ ಜೊತೆ ಚೆನ್ನಾಗಿ thank you ಅಂತ ಎಲ್ಲ ಹೇಳಿದ್ರು. ಇನ್ನು ಪೈಲಟು ಅನೌನ್ಸ್ ಮಾಡಿ ನಮಗೆಲ್ಲ thank you ಅಂತಲೂ ಹೇಳ್ತಾ ಇರ್ತಾರೆ, ಸೇಫ್ ಜರ್ನಿ ಅಂತಲೂ ಹೇಳ್ತಾರೆ, ವೆಲ್ಕಮ್ನು ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿ ಇಲ್ಲೂ ನೀವು ವಾಯ್ಸ್ ಕೇಳಿಸ್ತಾ ಇರ್ಬೋದು, ಅದು ಸಹ ರೆಕಾರ್ಡ್ ಆಗಿದೆ.
Flughafen Hannover. Bitte bleiben Sie so lange angeschnallt sitzen, bis wir die endgültige Parkposition erreicht haben und die Anschnallzeichen ausgeschaltet sind. Öffnen Sie die oberen Ablagen vorsichtig, Handgepäck könnte verrutscht sein und herausfallen. An dieser Stelle möchten wir uns von Ihnen verabschieden. Es hat uns gefreut, dass Sie unsere Gäste waren und wir hoffen, Sie dann auch bald wieder bei uns an Bord begrüßen zu dürfen. Im Namen von Lufthansa City und der gesamten Besatzung wünschen wir Ihnen einen schönen Aufenthalt hier in der Hannoveraner Umgebung, eine sichere und angenehme Weiterreise und ein herzliches Willkommen zu Hause. Vielen Dank, Servus und auf Wiedersehen. Welcome to Lower Saxony, welcome to Hanover Airport. Please remain seated with your seatbelts fastened until we have reached our final parking position and the seatbelt signs have been switched off. Please be careful when opening the overhead bins. Hand luggage might have shifted and could fall out unexpectedly. We would like to say goodbye to you now. It was a pleasure having you as our guests, and we look forward to seeing you on board again in the nearby future. On behalf of Lufthansa City and the entire crew, we wish you a very pleasant stay here in Hanover and the surrounding area. A good and safe continuation of your journey, or a very warm welcome home. Thank you, Servus and goodbye.
ಹ್ಯಾನೋವರ್ಗೆ total flight ಇದ್ದಿದ್ದು 1.5 hour. 1.5 hour ಫ್ಲೈಟಲ್ಲಿ journey ಮಾಡ್ತಿದ್ದ ಹಾಗೆಯೇ ಲ್ಯಾಂಡ್ ಆಗೋಷ್ಟರಲ್ಲೇ ಆಲ್ಮೋಸ್ಟ್ 12, 12:30 ಆಗಿತ್ತು. ಬರಬೇಕಾದ್ರೆ ಮ್ಯೂನಿಕಲ್ಲಿ 11:20 ಆ ಥರ ಫ್ಲೈಟ್ ಇದ್ದಿದ್ದು. ಬಟ್ ನಮ್ಮನ್ನೆಲ್ಲ ಆನ್ ಬೋರ್ಡ್ ಮಾಡಿ ಅಲ್ಲಿಂದ ಹೊರಡೋಕ್ಕೆಲ್ಲ ಸ್ವಲ್ಪ ಟೈಮ್ ಆಗುತ್ತಲ್ವ, ಸೊ ರೀಚ್ ಆಗೋಷ್ಟರಲ್ಲಿ 12:30, 12:35 ಆಗಿತ್ತು. ಅದಾದಮೇಲೆ ಆಚೆ ಬಂದು ಹೋಟೆಲ್ಗೆ ಹೋಗ್ಬೇಕಲ್ಲ ಅಂತ ಹೇಳಿಬಿಟ್ಟು ಊಬರಲ್ಲಿ ಬುಕ್ ಮಾಡಿದೆ. ಅದು ಒಂದು 5 ಮಿನಿಟ್ಸ್ ಅಷ್ಟೇ ಅನಿಸುತ್ತೆ, ಒಂದು 3 ಮಿನಿಟ್ಸ್ ವೆಯ್ಟ್ ಮಾಡಿದೆ. ಸೊ ಟ್ಯಾಕ್ಸಿ ಬಂತು. ಅಲ್ಲಿಂದ ಅಡ್ರೆಸ್ ಆಲ್ರೆಡಿ ಊಬರಲ್ಲಿ ಹಾಕಿರ್ತೀವಲ್ವ, ನೋ ವರೀಸ್ ಅಂತ ಅನ್ನಿಸ್ತು. ಸೊ ಕಾರ್ ಅಂತೂ ಇಲ್ಲಿ ಯಾವ ರೀತಿ ಯೂಸ್ ಮಾಡ್ತಾರೆ ಅಂದರೆ, ಟ್ಯಾಕ್ಸಿಗೂ ಸಹ BMW ಮತ್ತು ಎಲ್ಲ ಫುಲ್ ಹೈ ಲೆವೆಲ್ ಕಾರ್ಗಳೇ ತುಂಬ ಇರುತ್ತೆ. ಯಪ್ಪ, ನೋಡ್ಬಿಟ್ಟಂತೂ ನನಗೆ ಟ್ಯಾಕ್ಸಿಗೂ ಈ ಥರ ಕಾರೆಲ್ಲ ಯೂಸ್ ಮಾಡ್ತಾರಾ ಅಂತ ಹೇಳಿ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗೋಲ್ಲ, ಅಲ್ಲಿ ಪ್ರೈಸ್ ಆ ರೀತಿ ತೊಗೋತಾರೆ, ಫುಲ್ಲು ಹೈ ಲೆವೆಲ್ ಕೊಡ್ತಾರೆ. ಹೋಟೆಲ್ಗೆ ಬಂದು ಚೆಕ್ ಇನ್ ಆಗಿ ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೂಮೆಲ್ಲ ಹೇಗಿದೆ ಅಂತ ಎಲ್ಲ ನೋಡಿಬಿಟ್ಟು ಅದಾದಮೇಲೆ ಆಫ್ಟರ್ನೂನ್ದು ಊಟ ಏನಿದೆ ಮತ್ತು ಲಂಚ್ ಏನಿದೆ, ಯೂಶ್ವಲಿ ನಾನು ಬುಕ್ ಮಾಡಿದಂಥ ರೂಮಲ್ಲಿ ಅಂದರೆ ಹೋಟೆಲಲ್ಲಿ ಕೊಡಲ್ಲ, ನಾವೇ ಇನ್ ಕೇಸ್ ಬೇಕಂದರೆ ನಾವೇ ಕುಕ್ ಮಾಡ್ಕೋಬೋದು, ಇಲ್ಲ ಔಟ್ಸೈಡ್ ಹೋಗಿ ತೊಗೊಂಡು ಬರಬೇಕಾಗತ್ತೆ. ಅದಕ್ಕೋಸ್ಕರ ಇನ್ನು ಇಷ್ಟೊಂದು ಟಯರ್ಡ್ ಆಗಿದ್ದಾಗ ಇನ್ನೂ ಏನಾದರೂ ಕುಕ್ ಮಾಡ್ಕೊಂಡು ತಿನ್ನುವಷ್ಟು ಇರಲಿಲ್ಲ, ಮತ್ತು ಏನಾದರೂ ಹೆವಿಯಾಗಿ ಫುಡ್ ಬೇಕು ಅಂತಲೂ ಅನ್ನಿಸ್ತಿರ್ಲಿಲ್ಲ. ಸೊ ಇದೇ ಸ್ಟ್ರೀಟಲ್ಲಿ ಎಂಡಲ್ಲಿ ಒಂದು ಕನ್ವೀನಿಯನ್ಸ್ ಸ್ಟೋರ್ ಇತ್ತು, ಅಂದರೆ ಮಿನಿ ಸೂಪರ್ ಮಾರ್ಕೆಟ್ ಥರ ಯೂಶ್ವಲಿ ಬ್ಯಾಂಗ್ಳೂರಲ್ಲೆಲ್ಲ ನೋಡ್ತೀವಲ್ವ, ಎಲ್ಲ ರೀತಿ ಐಟಮ್ಸ್ ಸಿಗುವಂಥದ್ದು. ಸೊ ಇಲ್ಲೂ ಅದೇ ರೀತಿ ಕನ್ವೀನಿಯನ್ಸ್ ಸ್ಟೋರ್ ಇತ್ತು. ಅಲ್ಲಿಗೆ ಬೇಕಾಗುವಂತಹ ಎಲ್ಲ ರೀತಿ ಐಟಮ್ಸು ಸಹ ಇತ್ತು. ಸರಿ, ಅಲ್ಲಿಗೆ ಹೋಗಿ ತಿನ್ನೋಕೆ ಏನು ಸಿಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ಟ್ರೀಟಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಕ್ಕಪಕ್ಕ ಬಿಲ್ಡಿಂಗ್ ಎಲ್ಲ ನೋಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಎಷ್ಟು ಸ್ಟ್ರಕ್ಚರಾಗಿ ಕಟ್ಟಿರ್ತಾರೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಪ್ರತಿ ರೋಡಲ್ಲೂ ಸೈನ್ ಬೋರ್ಡ್ ಇರುತ್ತೆ. ಇಲ್ಲಿ ತುಂಬ ಜನ ಕಾರ್ಗಳನ್ನ ಯೂಸ್ ಮಾಡ್ತಾರೆ. ಕಾರ್ ಇಲ್ಲ ಅಂತ ಅಂದರೆ ಸೈಕಲ್ಸ್ನ ತುಂಬ ಜನ ಯೂಸ್ ಮಾಡ್ತಾರೆ. ಆಲ್ಮೋಸ್ಟ್ ಟೂ ವೀಲರ್ಸ್ ಅಂದರೆ ನಾವು ಬೈಕು, ಸ್ಕೂಟಿ ಎಲ್ಲ ಯೂಸ್ ಮಾಡ್ತೀವಲ್ವ, ಆ ಥರ ಇಲ್ಲೆಲ್ಲ ಯೂಸ್ ಮಾಡೋದು ತುಂಬಾ ಕಡಿಮೆ ಇರುತ್ತೆ. ಎಲ್ಲಾದರೂ ಹೋಗ್ಬೇಕಂದ್ರೆ ಸೈಕಲ್ ತೊಗೊಂಡು ಹೋಗ್ತಾರೆ ಆರಾಮಾಗಿ. ಇಲ್ಲಿ ಈ ಥರ ಕಾಣಿಸ್ತಾ ಇದೆ ನೋಡಿ, ಅಂದರೆ ನಿಂತ್ಕೊಂಡು ಒಂಥರ ಮಿನಿ ಸ್ಕೂಟರ್ ಥರ ಏನೋ ಬರುತ್ತೆ ನೋಡಿ, ಆ ಥರ ತುಂಬ ಯೂಸ್ ಮಾಡ್ತಾರೆ. ನನಗೆ ಅದ್ರ ನೇಮ್ ಗೊತ್ತಿಲ್ಲ. ಹೋಟೆಲ್ಗೆ ಹತ್ರವಾಗಿ ಅಲ್ಲೇ ಮೆಟ್ರೋ ಸ್ಟೇಷನ್ನು ಸಹ ಇತ್ತು. ಸೊ ಆರಾಮಾಗಿ ಎಲ್ಲಿಗೆ ಹೋಗ್ಬೇಕಾದ್ರೂ ಸಹ ತುಂಬ ದೂರ ಹೋಗಿ ಎಲ್ಲ ತುಂಬ ಕಷ್ಟಪಡಬೇಕು ಅಂತ ಏನಿಲ್ಲ, ಇಲ್ಲೇ ಸಿಗುತ್ತೆ. ಸೊ ಈ ಕನ್ವೀನಿಯನ್ಸ್ ಸ್ಟೋರ್ ಒಳಗಡೆ ಹೋದೆ ಏನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುತ್ತಮುತ್ತ ನೋಡ್ತಾ ಇದ್ದೀನಿ, ಏನು ತೊಗೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಐಟಮ್ಸ್ನ ಸ್ವಲ್ಪನಾದರೂ ಫ್ರೈ ಮಾಡಬೇಕು, ಇಲ್ಲ ಕುಕ್ ಮಾಡಬೇಕು, ಆ ಥರ ಇದೆ. ಅದನ್ನೆಲ್ಲ ತೊಗೊಂಡು ನಿಜ ಮಾಡೋಕ್ಕಾಗೋದಿಲ್ಲ. ನಾನಿರೋ ಹೋಟೆಲಲ್ಲಿ ಇಂಡಕ್ಷನ್ನು ಮತ್ತು ಓವೆನ್ ಎಲ್ಲ ಇದೆ, ಬಟ್ ಅದಕ್ಕೆ ಬೇಕಾಗಿರೋಂಥ ಅಪ್ಲಯನ್ಸಸ್ ಇಲ್ಲ. ನಮಗೆ ಬೇಕು ಅಂದರೆ ಹೋಟೆಲವ್ರಿಗೆ ಮತ್ತೆ $20 $30 ಎಕ್ಸ್ಟ್ರಾ ಕೊಟ್ಟು ರೆಂಟಿಗೆ ತೊಗೊಂಡು ಅದಕ್ಕೆ ಸರ್ವಿಸ್ ಚಾರ್ಜ್ ಎಲ್ಲ ಕೊಡಬೇಕಾಗತ್ತೆ. ಸೊ ಒಂದು 3-4 ಡೇಸ್ಗೆ ಏನಕ್ಕೆ ಬಿಡು ಬೇಡ ಅಂತ ಹೇಳಿಬಿಟ್ಟು, ಹೇಗಿದ್ರು ಆಫೀಸ್ಗೆ ಹೋದಾಗ ಆಫ್ಟರ್ನೂನ್ ಲಂಚ್ ಅಲ್ಲೇ ಮಾಡ್ತೀನಿ, ನೈಟ್ ಒಂದು ಟೈಮ್ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಡೇ ಆಗಿರೋದ್ರಿಂದ ಸೊ ಹೆವಿಯಾಗಿ ಬೇಡ ಅಂತ ಹೇಳಿಬಿಟ್ಟು ಕೊನೆಗೆ ಗ್ರೇಪ್ಸ್ ಮತ್ತು ಒಂದು ಚಿಪ್ಸ್ ಪ್ಯಾಕೆಟನ್ನು ತೊಗೊಂಡು ಸೊ ಅದಷ್ಟನ್ನು ಬಿಲ್ ಮಾಡಿಸ್ಕೊಳ್ಳೋಕ್ಕೂ ಮುಂಚೆ ಇನ್ನೂ ಏನೇನಿದೆ, ಇನ್ನೇನಾದರೂ ನನಗೆ ಗೊತ್ತಾಗುತ್ತಾ, ನಾನು ಇನ್ನೇನಾದರೂ ತಿನ್ಬೋದಾ ಅಂತ ಹೇಳಿ ಸುತ್ತಮುತ್ತ ನೋಡ್ತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಂದು ಐಟಮ್ಸ್ ಇದೆ, ಈವನ್ ವೆಜಿಟೇಬಲ್ಸು ಸಹ ಅವೈಲಬಲ್ ಇದೆ. ಎಲ್ಲನೂ ಪ್ಯಾಕ್ ಮಾಡಿ ಕೆಳಗಡೆನೇ ಬಿಲ್ ಹಾಕ್ಬಿಟ್ಟಿರ್ತಾರೆ. 500 ಗ್ರಾಮ್ಗೆ ಇನ್ ಕೇಸ್ ಅದೇನಾದರೂ 500 ಗ್ರಾಮ್ಗೆ ಏನಾದ್ರೂ ಪ್ಯಾಕ್ ಮಾಡಿದರೆ ಅದಕ್ಕೆ ಎಷ್ಟು, 1 kg ಆದರೆ ಎಷ್ಟು ಅಂತ ಹೇಳಿಬಿಟ್ಟು. ಸೊ ಇನ್ನೇನು ಬೇಡ, ಇಷ್ಟೇ ಸಾಕು ಅಂತ ಹೇಳಿ ಕ್ಯೂ ಅಲ್ಲಿ ನಿಂತ್ಕೊಂಡು ಬಿಲ್ನ ಕೊಟ್ಟು, ಅವ್ರಿಗೆ ಜರ್ಮನ್ ಬಿಟ್ಟರೆ ಬೇರೆ ಬರಲ್ಲ, ನನಗೆ ಜರ್ಮನ್ ಅಂತೂ ನಿಜ ಗೊತ್ತಿಲ್ಲ, ಸರಿ ಅಂತ ಹೇಳಿ ಕ್ಯಾಶ್ನ ಕೊಟ್ಟು ಬಿಲ್ ಮಾಡಿಸ್ಕೊಂಡು ರೂಮ್ಗೆ ಮತ್ತೆ ವಾಪಸ್ ಬಂದು ಅದನ್ನು ಏನು ತೊಗೊಂಡು ಬಂದಿದ್ದೆ ತಿಂದ್ಬಿಟ್ಟು ಫುಲ್ ಟಯರ್ಡ್ ಆಗೋದ್ರಿಂದ ಮನೆಯವ್ರಿಗೆಲ್ಲ ಕಾಲ್ ಮಾಡಿ ನಿದ್ದೆ ಮಾಡೋಣ ಅಂತ ಹೇಳಿ ಚೆನ್ನಾಗಿ ನಿದ್ದೆ ಮಾಡಿದ್ದಾಯಿತು. ಇದಿಷ್ಟು ಫಸ್ಟ್ ಟೈಮು ಜರ್ಮನಿಯಲ್ಲಿ ಫಸ್ಟ್ ಡೇ ಹೇಗಿತ್ತು ಅನ್ನೋದು ನನ್ನ ಡೇ ಆಗಿತ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.